ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಾವು ಮಾತನಾಡುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ನಾವು ಸಾಮಾಜಿಕ ಜಾಲತಾಣದವಾಗ ನೋಡುವ ಸಂದರ್ಭಗಳಲ್ಲಿ ಏನು ಚಲನಚಿತ್ರ ಮಂಡಳಿಯಲ್ಲಿ ಮತ್ತು ಚಲನಚಿತ್ರದಲ್ಲಿ ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಅವರ ಸ್ಮಾರಕ ಈಗೇನು ತೆರವುಗೊಳಿಸ್ತಾ ಇದ್ದಾರಂತ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೀವಿ ನಾವು. ಸ್ನೇಹಿತರೆ, ಸರ್ಕಾರ ಏನು ಕಣ್ಣಿದ್ರು ಕುರುಡರಾಗಿ, ಬಾಯಿದ್ರು ಮೂಕರಾಗಿ, ಕಿವಿದ್ರು ಕಿವುಡರಾಗಿ ವರ್ತಿಸ್ತಾ ಇದ್ದಾರೆ ಅನ್ನೋ ಅನ್ನೋದು ನನ್ನ ಒಂದು ಭಾವನೆ. ಯಾಕಂತೇಳು ಇವತ್ತೆಷ್ಟೋ ನಿನ್ನೆ ಮೊನ್ನೆ ಮ ಬೆಳೆದಿರ್ತಕ್ಕಂಥ ಸಿನಿಮಾ ನಟರಿಗೆ ಏನೆಲ್ಲ ಪ್ರೊಟೆಕ್ಷನ್ ಕೊಡ್ತೀರಾ, ಏನೆಲ್ಲ ಅವರಿಗೆ ಯೋಗಕ್ಷೇಮಗಳನ್ನು ನೋಡ್ತೀರಾ. ಇವತ್ತು ಕರ್ನಾಟಕದಲ್ಲಿ ಭಾಳಷ್ಟು ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದರೆ ಅದು ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅವರ ಒಂದು ಸಿನಿಮಾ ಏನಾದರೂ ತೆಗೆದಂಥ ಸಂದರ್ಭದಲ್ಲಿ ಯಾರಾದರೂ ಹೊಸ ಥಿಯೇಟ್ರ್ಗಳನ್ನು ಕಟ್ಟಿದ್ದೇ ಆದರೆ ಅವರ ಫಸ್ಟು ಅವರ ಸಿನಿಮಾನೇ ಆಗ್ತಾರೆ. ಯಾಕಂತೇಳು ಅಷ್ಟು ಪ್ರಭಾವಿಯಾದಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಯಾಕಂತೇಳು ಜನ ಅಷ್ಟು ಜನಗಳು ಆತನ್ನ ಭಾಳಷ್ಟು ಹಿಂಬಾಲಕರಿದ್ದರು, ಹಿಂಬಾಲಿಸ್ತಕ್ಕಂಥವ್ರು. ಅವರು ಏನಾದರೂ ಒಂದು ವೇಳೆ ಸಿನಿಮಾ ತೆಗಿತಿದ್ರೆ, ಒಂದು ವೇಳೆ ಸಿನಿಮಾ ತೆಗೆದಿದ್ರೆ ಅವರು ಅರ್ಥವಾಗಿ ತೆಗೆದಿರ್ತಾರೆ, ಸಮಾಜದ ಭಾಳಷ್ಟು ಎಲ್ಲ ಒಂದು ಸಮಾನತೆಗಾಗಿರ್ತದೆ ಅನ್ನೋ ಒಂದು ಭಾವನೆ ಮೂಲಕ ಎಷ್ಟೋ ಜನರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಆದರ್ಶವಾಗಿ ಇವತ್ತಿನ ದಿನದಲ್ಲಿ ಸಣ್ಣ ಪುಟ್ಟ ಏನು ಈ ಸಿನಿಮಾ ರಂಗದಲ್ಲಿ ಬೆಳೆದಿರ್ತಕ್ಕಂಥವ್ರು ಅವ್ರು ನೋಡಿ ಕಲ್ಕೊಂಡಿದ್ದಾರೆ, ಬಟ್ ಅವ್ರಿಗೆ ಯಾಕೋ ಧ್ವನಿ ಹತ್ತಾ ಇಲ್ಲ. ಇವತ್ತು ನೋಡಿ ಎಂಥ ದುರಂತ ನೋಡಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕ ತೆರವುಗೊಳಿಸಿ ಅವರ ನಿಲುವನ್ನು ಕೈಗೊಳ್ಳದೆ ಅವ್ರಿಗೇನು ಇವತ್ತು ಎಷ್ಟೋ ಚಲನ ಚಲನಚಿತ್ರ ನಟರಿಗೆ ಅವರು ನಿಧನರಾದಂಥ ನಟರಿಗೆ ಸುಮಾರು ಎರಡು ಎಕರೆ ಮೂರು ಎಕರೆ ಈ ರೀತಿ ಭೂಮಿಗಳನ್ನು ಕೊಟ್ಟು ಅಲ್ಲಿ ಒಂದು ಪ್ರವಾಸ ಮಂದಿರ ರೀತಿಯಲ್ಲಿ ಸ್ಥಾಪಿಸಿ ಎಷ್ಟೋ ಅಭಿಮಾನಿಗಳು ಆರಾಧಿಸಲಿ ಅನ್ನೋ ಒಂದು ಸರ್ಕಾರ ಕೈಗೊಳ್ಳುವ ಸಂದರ್ಭಗಳಲ್ಲಿ ಇವತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ತೆರವುಗೊಳಿಸಿ ಎಷ್ಟೋ ಅಭಿಮಾನಿಗಳ ಭಾವನೆಗಳಿಗೆ ನೋವುಂಟು ಮಾಡ್ತಾ ಇದ್ದಾರೆ. ಇದು ಸೂಕ್ತವಾದದ್ದಲ್ಲ. ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಎಚ್ಚೆತ್ತುಕೊಳ್ಳಿ. ಚಲನಚಿತ್ರ ಮಂಡಲದಲ್ಲಿ ಚಲನಚಿತ್ರದಲ್ಲಿ ಅತ್ಯುನ್ನತವಾದಂಥ ಹೆಸರು ಮಾಡಿರ್ತಕ್ಕಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು, ನೀವು ಯಾವುದಕ್ಕೆ ಮೌನ ವಹಿಸ್ತಾ ಇದ್ರು ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನವಹಿಸಿ. ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಒಂದು ವೇಳೆ ತೆರವುಗೊಳಿಸಿದ್ದೆ ಆದರೆ ಇಡೀ ರಾಜ್ಯಾದ್ಯಂತ ಒಂದು ಆಂದೋಲನ ಸೃಷ್ಟಿಯಾಗ್ತದೆ. ದಯವಿಟ್ಟು ಕೂಡಲೇ ಏನು ತೆರವುಗೊಳಿಸಿರ್ತಕ್ಕಂಥದ್ದು, ಆ ಏನು ಅದನ್ನು ಡ್ಯಾಮಿನೇಷನ್ ಮಾಡಿರ್ತಕ್ಕಂಥದ್ದು ಅದನ್ನು ಸರಿಪಡಿಸಿ. ಏನು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಯಾರು ಕೇಳಲ್ಲ, ಅವ್ರಿಗೇನು ಮಕ್ಕಳಿಲ್ಲ, ಯಾರಿಲ್ಲ, ಹಿಂದಿಲ್ಲ ಮುಂದಿಲ್ಲ ಅಂತ ಅನ್ನೋಕೋಬೇಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳು ಲಕ್ಷಾಂತರ ಜನಗಳಿದ್ದಾರೆ, ಅವರ ಹಿಂಬಾಲಕರು ಬಹಳಷ್ಟು ಜನ ಇದ್ದಾರೆ. ಬಟ್ ಏನಪ್ಪಾ ಅಂದರೆ ಇವತ್ತು ಸರ್ಕಾರ ಮಾಡ್ತಕ್ಕಂಥ ವಂಚನೆಯನ್ನು ಮೌನ ವಹಿಸಿ ನೋಡೋಣ ಎಲ್ಲಿವರೆಗೆ ಏನು ಈ- ಈ ರೀತಿ ಕ್ರಮ ಕೈಗೊಳ್ತಾರೆ ಏನೋ ಅನ್ನೋ ಒಂದು ಭಾವನೆ ಮೂಲಕ ಸುಮ್ಮನೆ ಮೌನ ವಹಿಸಿದ್ದಾರೆ ಅಭಿಮಾನಿಗಳು. ಅಭಿಮಾನಿಗಳು ಒಂದು ವೇಳೆ ರೊಚ್ಚಿಗೆದ್ದರೆ, ಒಂದು ವೇಳೆ ಏನಾದರೂ ಅವರು ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂಥ ಅವಕಾಶವನ್ನು ಮಾಡಿಕೊಡಬೇಡಿ. ಸರ್ಕಾರ ಎಚ್ಚೆತ್ತುಕೊಂಡು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಒಂದು ಪುಣ್ಯಸ್ಥಳ ಮಾಡಿ, ಅಲ್ಲೇನಾಗಿರ್ತಕ್ಕಂಥ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸತ್ಯ ಸತ್ಯತೆ ನಾವು ಹರಿಯರು, ಆದರೂ ನಾವು ನೋಡಿರ್ತಕ್ಕಂಥ ಕೆಲವು ವಿಡಿಯೋ ಮೂಲಕ ನಾನು ಸನ್ಮಾನ್ಯ ಶ್ರೀ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಆ ಸ್ಮಾರಕವನ್ನು ಅಲ್ಲಿ ಒಂದು ಪುಣ್ಯಸ್ಥಾನ ಪುಣ್ಯಸ್ಥಾನ ಮಾಡಿ ಅದನ್ನು ಮತ್ತೊಮ್ಮೆ ಏನು ತೆರವುಗೊಳಿಸಿದ್ದೇ ಆದರೆ ಅದನ್ನು ಸ್ಥಾಪನೆ ಮಾಡಿ ಅಲ್ಲಿ ಒಂದು ಸಾವಿರಾರು ಜನ ಅಭಿಮಾನಿಗಳು ಹೋಗಿ ಆರಾಧಿಸಿ ಅವ್ರನ್ನ ಪೂಜಿಸುವಂಥ ಆ ಪುಣ್ಯ ಸ್ಥಳವನ್ನು ಮಾಡಿಕೊಡಿ ಅಂತ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಏನು ಸಾಮಾಜಿಕ ಚಿಂತಕ, ಸಮ ಸಮಾನತೆಗಾಗಿ ಮತ್ತು ಸರ್ವಜಾತಿ ಜನಾಂಗದವಾದ ಸಾಮಾಜಿಕ ಸೇವೆಗಳು ಮಾಡ್ತಕ್ಕಂಥ ಡಾಕ್ಟರ್ ಎಚ್ ಎಂ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಎಚ್ ಎಂ ಡಾಕ್ಟರ್ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು, ನಾವು ಅವರ ಹಿಂಬಾಲಿಸ್ತಕ್ಕಂಥವರು. ಎಲ್ಲ ಸಾಮಾಜಿಕ, ಆರ್ಥಿಕ ಎಲ್ಲ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುವಂಥ ಎಲ್ಲ ಚಿಂತಕರ ಆದರ್ಶಗಳನ್ನು ಅಳವಡಿಸಿಕೊಂಡು ಸಾಮಾಜಿಕದಲ್ಲಿ ನನ್ನದೇ ಆದಂಥ ವಿಭಿನ್ನವಾದಂಥ ಸಾಮಾಜಿಕ ಸೇವೆ ಮಾಡ್ತಕ್ಕಂಥ ನಾನು ಡಾಕ್ಟರ್ Hanumantha kote. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ಹೋರಾಟಗಾರರು ಬೀದಿಗೆ ಬಂದು ಪ್ರತಿಭಟಿಸಿ ನಿಮಗೆ ಧಿಕ್ಕಾರ ಹೇಳುವುದಕ್ಕಿಂತ ಮುಂಚಿತವಾಗಿ ಆ ಸ್ಮಾರಕ ಏನು ತೆರವುಗೊಳಿಸಿದ್ದೇ ಆದರೆ ಅದನ್ನು ಮರು ಸ್ಥಾಪನೆ ಮಾಡಿ ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಿ. ಮತ್ತು ಏನು ಇವತ್ತು ಚಲನಚಿತ್ರ ಮಂಡಳಿ ಅದು ಬದುಕಿದ್ದು ಸತ್ತಾಗಿದೇನೋ ಅಥವಾ ನನಗೆ ತಿಳಿತಾ ಇಲ್ಲ. ಏನ್ರಿ, ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಮಾಡ್ತಾ ಸಿನಿಮಾ ಮಾಡ್ತಾ ಅಂತ ಸಂದರ್ಭಗಳಲ್ಲಿ ಎಷ್ಟೋ ಅವರ ಮೇಲೆ ಅಭಿಮಾನಿಗಳು ಆರಾಧಿಸ್ತಾ ಇದ್ರು. ಅಂಥವರು ಇವತ್ತು ಬೀದಿಗೆ ಬಂದು ಪ್ರತಿಭಟಿಸ್ತಾ ಇದ್ದಾರೆ. ಚಲನಚಿತ್ರ ಮಂಡಳಿ ಏನು ಮಾಡ್ತಾ ಇದೆ? ಏ ಸಿನಿಮಾ ನಟರೇ, ಏನಿವತ್ತು ಸ್ಟಾರ್ ನಟರುಗಳು ಅನ್ಕೊಂಡಿದ್ರಲ್ಲ, ನೋಡಿ, ಒಬ್ಬ ಆ ಹಿರಿಯ ಸ್ಟಾರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಹೋಗಿರ್ತಕ್ಕಂಥದ್ದ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ತೆರವುಗೊಳಿಸ್ತಾ ಇದ್ದಾರೆ. ಯಾಕೆ ಬಾಯಿಗೆ ಬೀಗ ಹಾಕೊಂಡಿದ್ದೀರಾ ನೀವು? ನೀವು ಯಾಕೆ ಧ್ವನಿ ಎತ್ತಾ ಇಲ್ಲ ಸ್ವಾಮಿ? ಏನಿವತ್ತು ಎಲ್ಲ ಎಲ್ಲ ಸ್ಟಾರ್ ನಟದ ಸಿನಿಮಾ ಸಿನಿಮಾದಲ್ಲಿ ಸ್ಟಾರ್ ನಟ ಅಂತ ಏನು ಹೆಸರು ಹೊಂದಿರತಕ್ಕಂಥ ಎಲ್ಲ ಹೀರೋಗಳಿಗೆ ನಾನು ವಿನಂತಿಸ್ಕೊಳ್ತೀನಿ, ಬನ್ನಿ, ಸಾಹಸ ಸಿನಿಮಾ ಸಾಹಸ ಸಿಂಹ ವಿಷ್ಣುವರ್ಧನ್ಗೆ ಅನ್ಯಾಯ ಆಗ್ತಾ ಅನ್ಯಾಯ ಆಗ್ತಾ ಇದೆ, ಅವರಿಗೆ ನ್ಯಾಯ ಕೊಡಿಸಿ ಬನ್ನಿ. ಯಾವ್ದ್ಯಾವ್ದಕ್ಕೂ ಬರ್ತೀರಾ, ಫೋಜ್ ಕೊಡ್ತೀರಾ, ಹಾಂ ಯಾವ್ದ್ಯಾವ್ದಕ್ಕೂ ಬಂದು ಏನೇನೋ ಫೋಜ್ ಕೊಡ್ತಕ್ಕಂಥ ಎಷ್ಟೋ ಉದಾಹರಣೆಗಳು ನೋಡ್ತಾ ಇರ್ತೀವಿ ನಾವು. ಯಾಕೆ ಸಾಹಸ ಸಿಂಹ ವಿಷ್ಣುವರ್ಧನ್ ನಿಮ್ಗೆ ಅವಶ್ಯಕತೆ ಇಲ್ವಾ? ಅವರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅವರದ್ದು ಅವತ್ತಿನ ದಿನಗಳಲ್ಲಿ ಸಿನಿಮಾ ಯಾವುದಾದ್ರೂ ತೆಗೆದಿದ್ದಾಗ, ಯಾವುದಾದ್ರೂ ಸಿನಿಮಾ ಥಿಯೇಟ್ರ್ಗಳು ಹೊಸದಾಗಿ ಕಟ್ಟಿರ್ತಕ್ಕಂಥ ಸಂದರ್ಭಗಳಲ್ಲಿ ಅವ್ರದ್ದೇ ಆದಂಥ ಒಂದು ಸಿನಿಮಾವನ್ನು ಮೊದಲು ಹಾಕ್ತಾರೆ. ಯಾಕಂತೇಳಿ ಆ ಸಿನಿಮಾ ಹಾಕಿದ್ರೆ ಮಾತ್ರ ಬೆಳವಣಿಗೆ ಆಗ್ತದೆ ಅಂತ. ಅಂತ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ತೆರವುಗೊಳಿಸಿ ಎಷ್ಟೋ ಅಭಿಮಾನಿಗಳ ಭಾವನೆಗಳಿಗೆ ಧಕ್ಕೆ ತಂದು ಇವತ್ತು ಓ ಏನು ಅಭಿಮಾನಿಗಳು ಬೀದಿಗೆ ಬಂದು ಪ್ರತಿಭಟನೆ ಮಾಡೋವರೆಗೂ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಮೌನ ವಹಿಸಿರೋದು ಇದು ಬಹಳ ಆಘಾತಕರ ಸೃಷ್ಟಿ ಆಗಿರ್ತಕ್ಕಂಥದ್ದು. ದಯವಿಟ್ಟು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚೋದು ಬಿಟ್ಬಿಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಕೊಡುಗೆಗಳು ಬಹಳಷ್ಟಿದ್ದಾವೆ. ಅವರು ತೆಗೆದಿರ್ತಕ್ಕಂಥ ಸಿನಿಮಾಗಳು ಯಾವುದು ಪ್ರಚೋದನಕರ ಮತ್ತು ಯಾವುದು ಏನಂತಾರೆ ವಲ್ಗರ್ ವಲ್ಗರ್ ತೆಗೆದಿರ್ತಕ್ಕಂಥ ಸಿನಿಮಾ ನಟರಲ್ಲ ಅವರು. ಎಷ್ಟೋ ಅಭಿಮಾನಿಗಳಿಗೆ ಆದರ್ಶವಾಗಿ ಇವತ್ತು ಅವರು ನಿಂಬಾಲಿಸಿ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಎಷ್ಟೋ ನ್ಯಾಯ ವಿನಯತೆಯಿಂದ ಬದುಕುವಂಥ ಬದುಕನ್ನು ತೆಗೆದಿರ್ತಕ್ಕಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಿನಿಮಾಗಳು. ಅಂಥ ಸಿನಿಮಾ ಮಾಡಿರ್ತಕ್ಕಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ತೆರವುಗೊಳಿಸಿ ಇವತ್ತು ಎಷ್ಟೋ ಅಭಿಮಾನಿಗಳ ಭಾವನೆಗಳಿಗೆ ನೋವನ್ನು ಉಂಟು ಮಾಡದೆ ಸರ್ಕಾರ ಎಚ್ಚೆತ್ತುಕೊಂಡು ಸೂಕ್ತ ಕಾನೂನು ಕ್ರಮ ಕೈಗೊಂಡು ಮತ್ತೆ ಅವರ ಸ್ಮಾರಕ ಏನಾದರೂ ತೆರವುಗೊಳಿಸಿದರೆ ಮರುಸ್ಥಾಪಿಸಿ ಒಂದೆರಡು ಎಕರೆ, ಮೂರು ಎಕರೆ, ಒಂದು ಐದು ಎಕರೆ ಭೂಮಿಯನ್ನು ಕೊಟ್ಟು ಅಲ್ಲಿ ಒಂದು ಪುಣ್ಯಕ್ಕೆ ಸ್ಥಳದಂಥ ನೇಮಿಸಿ ಅಭಿಮಾನಿಗಳು ಹೋಗಿ ಅಲ್ಲಿ ಆರಾಧಿಸುವ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ಸಾಮಾಜಿಕ ಜಾಲತಾಣದಲ್ಲಿ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಒತ್ತಾಯಿಸ್ತಾ ಇದ್ದೀನಿ. ಅಭಿಮಾನಿಗಳು ಓ ಏನು ಇವತ್ತು ಸಿನಿಮಾ ನಟರು ಬೀದಿಗೆ ಬಂದು ಸಹ ಪ್ರತಿಭಟಿಸ್ಬೇಕಂತ ಆಗ್ರಹಿಸ್ತಾ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.